ಕೋರ್ಟ್ನವರು ಇದ್ರ ಬಗ್ಗೆ ತುಂಬ ಮಾನಿಟರ್ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಫಾರಂ ಟ್ವೆಂಟಿ ಸಿಕ್ಸ್ ಮೂಲಕ ಯಾರು ಅಭ್ಯರ್ಥಿ ತನ್ನ ಚರ ಸ್ಥಿರಾಸ್ತಿಗಳು ಎಲ್ಲವನ್ನೂ ಡಿಸಪ್ರೊಪ್ರಿಯೇಟ್ ಎಲ್ಲವನ್ನೂ ಪಬ್ಲಿಷ್ ಮಾಡ್ಬೇಕಂತ ಕ್ರಿಮಿನಲ್ ಕೇಸ್ ಸಮೇತ ಅದರಲ್ಲಿ ಎಲ್ಲ ವಿವರಗಳು ಅವರು ಅವ್ರ ಕುಟುಂಬದವ್ರದ್ದು ಪ್ರತಿಯೊಬ್ಬರದು ಪಬ್ಲಿಷ್ ಮಾಡ್ತಾನೆ. ಆ ಪಬ್ಲಿಷ್ ಮಾಡಿದ್ದನ್ನು ನಾವು ಪ್ರತಿ ದಿವಸ ನಮ್ಮ ವೆಬ್ಸೈಟು ನಮ್ಮ ವೆಬ್ಸೈಟ್ನಲ್ಲಿ ಮತ್ತು ಭಾರತ ಚುನಾವಣಾ ವೆಬ್ಸೈಟ್ನಲ್ಲಿ ನಾವೇ ಪ್ರಕಟ ಮಾಡ್ತೀವಿ. ಪ್ರಕಟಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ, ಎನ್ಫೋರ್ಸ್ಮೆಂಟ್ ಏಜೆನ್ಸೀಸ್ ನಿಮಗೆ ಹೇಳಿದೆ, ಆದಾಯ ತೆರಿಗೆ ಇರಬಹುದು, ಇನ್ನೊಂದು ಮತ್ತೊಂದು ಡೈರೆಕ್ಟರ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ ಇರ್ಬೋದು, ಎಲ್ಲರಿಗೂ ಅದನ್ನು ನಾವು ಕಳಿಸ್ಕೊಡ್ತೀವಿ ಒಂದು ಕಾಪಿ ವೆರಿಫಿಕೇಷನ್ಗೆ. ಅದನ್ನು ತಾವು ಪಬ್ಲಿಕ್ ಆಗಿರೋರು ತಾವು ಅದನ್ನು ವೀಕ್ಷಣೆ ಮಾಡ್ಬೋದು. ಮತ್ತು ಅಭ್ಯರ್ಥಿ ಅವರು ಮೂರು ಸಾರಿ ಪಬ್ಲಿಷ್ ಮಾಡಬೇಕು ಪೇಪರ್ ಪಬ್ಲಿಕೇಶನಲ್ಲಿ. ರಾಜಕೀಯ ಪಕ್ಷದವರು ಎರಡು ಸಾರಿ ಮಾಡಬೇಕು, ರಾಜಕೀಯ ಅಭ್ಯರ್ಥಿ ಯಾರು ಕಣದಲ್ಲಿ ಅಭ್ಯರ್ಥಿ ನಿಂತಿರ್ತಾರೋ ಅವರು ಮೂರು ಸಾರಿ ಮಾಡಬೇಕು ಈ ಚುನಾವಣಾ ಪ್ರಕ್ರಿಯೆ ನಡೆಯೋದ್ರಲ್ಲಿ. ಫಸ್ಟು ನಾಮಿನೇಷನ್ ಆಗ್ತಿದ್ದಂಗೆ ತನ್ನ ಮೇಲಿರುವ ಎಲ್ಲ ಕ್ರಿಮಿನಲ್ ಕೇಸ್ಗಳದ್ದು ತಾನು ಕ್ರಿಮಿನಲ್ ಆ್ಯಂಟಿಸಿಡೆಂಟ್ಸ್ ಬಗ್ಗೆ ಪಬ್ಲಿಷ್ ಮಾಡಬೇಕು ಪೇಪರ್ನಲ್ಲಿ, ಲೀಡಿಂಗ್ ನ್ಯೂಸ್ ಪೇಪರ್ಸ್ನಲ್ಲಿ. ಅದೇ ಥರ ಪಕ್ಷದವರು ಅಭ್ಯರ್ಥಿನ ನಾವು ಯಾಕೆ ಕಣದಲ್ಲಿ ನಿಲ್ಲಿಸಿದ್ವಿ, ಯಾಕೆ ಚೂಸ್ ಮಾಡಿದ್ವಿ ಅಂತೇಳಿ ಅವರು ಹೇಳಬೇಕು, ಅವರು ಪಬ್ಲಿಷ್ ಮಾಡಬೇಕು. ಬೋತ್ ಎಲ ಎಲೆಕ್ಟ್ರಾನಿಕ್ ಆ್ಯಂಡ್ ಪ್ರಿಂಟ್ ಮೀಡಿಯಾದಲ್ಲಿ. ಪಾರ್ಟಿಯವರು ಪ್ರಿಂಟ್ ಮೀಡಿಯಾದಲ್ಲೇ ಮಾಡ್ಕೊಳ್ಬೇಕು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅಭ್ಯರ್ಥಿನೂ ಎಲೆಕ್ಟ್ರಾನಿಕ್ ಮೀಡಿಯಾ. ನಂತರ ಎಲೆಕ್ಷನ್ ಚುನಾವಣೆ ಕ್ಯಾಂಪೇನ್ ಸಮಯದಲ್ಲಿ ಮಧ್ಯೆ, ನಂತರ ಚುನಾವಣೆ ಹತ್ತಿರ ಇದ್ದಂಗೆ ಒಟ್ಟು ಮೂರು ಸಾರಿ ಕ್ಯಾಂಡಿಡೇಟ್ ಪಬ್ಲಿಷ್ ಮಾಡ್ತಾನೆ. ಪಾರ್ಟಿಯವರು ತನ್ನ ಅಭ್ಯರ್ಥಿ ಬಗ್ಗೆ ಎರಡು ಸಾರಿ ಪಬ್ಲಿಷ್ ಮಾಡ್ತಾರೆ, ಸಾರ್ವಜನಿಕರವಾಗಿ ಎಲ್ಲರ ಮಾಹಿತಿ ಅಂತ. ಬಟ್ ಅದೇ ಹೇಳ್ತೀವಲ್ಲ, ಜಾಗೃತಗೊಳ್ಳೋವರೆಗೂ ಏನಿರಲ್ಲ, ಎಲ್ಲವೂ ದಾಖಲೆಗಾಗಿ ಪಬ್ಲಿಷ್ ಮಾಡ್ತಾರೆ. ಬಟ್ ಅದನ್ನು ಪಬ್ಲಿಕ್ಸ್ ವೆರಿಫೈ ಮಾಡಬೇಕು ಎಂಬ ಉದ್ದೇಶಕ್ಕೆ ಮಾಡ್ತಾರೆ. ಬಟ್ ಅದು ಅನ್ಫಾರ್ಚುನೇಟ್ ಪಬ್ಲಿಕ್ಸ್ ನೋಡಬೇಕು, ಅಂದರೆ ಅವಕಾಶ ಅವ್ರಿಗೆ ಗೊತ್ತಾಗುತ್ತೆ ಏನಿದು ವ್ಯವಸ್ಥೆ ಅಂಬೋದ್ರ ಬಗ್ಗೆ. ಓಕೆ,
ಆ ಅಭ್ಯರ್ಥಿ ಸ್ಟೇಜ್ ಅನ್ನು ಹತ್ತಿರಲಿಲ್ಲ, ಪಕ್ಕದಲ್ಲೇ ನಿಂತಿದ್ರು.
ಹಾಗಲ್ಲ, ಅದಕ್ಕೆ ಹೇಳ್ತೀನಿ ಅದನ್ನು.
ಮರುದಿವಸ ಪೇಪರಲ್ಲಿ ಬಂತು, ಬಟ್ ನನಗೆ ಕರೆಕ್ಟ್ ತಲೆಗೆ ಹೋಗಿಲ್ಲ. ತಮ್ಮ ಹತ್ರ ಕೇಳಿದ್ರೆ ಕರೆಕ್ಟ್ ಆಗಿ ವಿವರ.
ಹಾಗಲ್ಲ, ಅದಕ್ಕೆ ಸ್ಟಾರ್ ಕ್ಯಾಂಪೇನರ್ ಅಂತಾರೆ. ಪ್ರತಿ ರಾಷ್ಟ್ರೀಯ ಪಕ್ಷಗಳು ಅಂದರೆ ನಮ್ಮ ನ್ಯಾಷನಲ್ ಪಾರ್ಟೀಸ್ ಏನು ಅಥವಾ ಏಳು ಅಥವಾ ಎಂಟು ಏನಿದ್ದಾವೆ ರಾಷ್ಟ್ರೀಯ ಪಕ್ಷಗಳಿಗೆ ಸ್ಟಾರ್ ಕ್ಯಾಂಪೇನರ್ ಅಂತೇಳಿ ಅಭ್ಯರ್ಥಿಗಳನ್ನ ನೇಮಕ ಮಾಡಲಿಕ್ಕೆ ಅವಕಾಶ ಇದೆ. ಚುನಾವಣೆ ಘೋಷಣೆ ಆಗಿ ನೋಟಿಫಿಕೇಶನ್ ನಾವು ಹೊರಡಿಸಿ ಏಳು ದಿನಕ್ಕೆ ಅವರು ನಲವತ್ತು ಮಂದಿ ಅಭ್ಯರ್ಥಿನ ರಾಷ್ಟ್ರೀಯ ಪಕ್ಷಗಳು ಕೊಡ್ಬೋದು. ಮತ್ತು ರಿಜಿಸ್ಟರ್ಡ್ ಪಾರ್ಟಿಗಳು, ನೋಂದಾಯಿತ ಪಕ್ಷಗಳು ಇಪ್ಪತ್ತು ತಮ್ಮ ಸ್ಟಾರ್ ಕ್ಯಾಂಪೇನರ್ಸ್ ಅಂತೇಳಿ ಅವರು ಪಟ್ಟಿಗಳನ್ನ ನೇಮಕ ಮಾಡ್ಕೊಳ್ಬೋದು ಅವ್ರ ಅಭ್ಯರ್ಥಿಗಳನ್ನ. ಆ ಸ್ಟಾರ್ ಕ್ಯಾಂಪೇನರ್ಸ್ ಪಕ್ಷದ ಪರವಾಗಿ ಕೇಳಬೇಕು. ಪಕ್ಷದ ಪರವಾಗಿ ಕೇಳಿದರೆ ಪಕ್ಷದ ಖರ್ಚಿಗೆ ಹೋಗುತ್ತೆ. ಅಭ್ಯರ್ಥಿ ಪರವಾಗಿ ಏನಾದರೂ ಅವರು ಮತ ಕೇಳಿದರೆ ಎಂಟೈರ್ ಖರ್ಚು ಅಭ್ಯರ್ಥಿಗೆ ಹೋಗುತ್ತೆ.
ಅಲ್ಲ, ನನ್ನ ಪಾಯಿಂಟ್ ಏನಂದ್ರೆ ಅಭ್ಯರ್ಥಿ ಕೆಳಗಡೆ ನಿಂತಿದ್ದ ಸ್ಟೇಜ್ ಕೆಳಗಡೆ, ಅದಕ್ಕೆ ಅವರು ವಿವರಣೆ ಕೊಟ್ಟರು.
ಹೇಳ್ತೀನಿ, ಒಂದು ಹೇಳ್ಬಿಡ್ತೀನಿ. ಒಂದು ಸ್ಟೇಜಲ್ಲಿ ಈಗ ಸ್ಟಾರ್ ಕ್ಯಾಂಪನ್ನು ಒಂದು ಬಹಿರಂಗ ಪ್ರಚಾರ ನಡೀತಾ ಇತ್ತು, ಅದ್ರ ಮೇಲೆ ಅಭ್ಯರ್ಥಿ ಯಾರೂ ಇಲ್ಲ, ನಾವು ಹೀಗೆ ಕೂತಿದ್ದೀವೋ ಅದರಲ್ಲಿ ಅಭ್ಯರ್ಥಿ ಕೆಳಗಡೆ ಕೂತಿರ್ತಾನೆ ಅಂತಂದರೆ ಏನು ಸಮಸ್ಯೆ ಏನಿಲ್ಲ. ಅಭ್ಯರ್ಥಿ ವೇದಿಕೆ ಹಂಚ್ಕೊಳ್ಬಾರ್ದು, ಅಭ್ಯರ್ಥಿ ವೇದಿಕೆ ಅಭ್ಯರ್ಥಿ ಫೋಟೋ ವೇದಿಕೆಯಲ್ಲಿ ಎಲ್ಲಿ ಕಾಣಿಸ್ಬಾರ್ದು. ಕಾಣಿಸ್ಕೊಂಡ್ರೆ ಅವನ ಪರವಾಗಿ ಮತ ಯಾಚನೆ ಮಾಡಿದರೆ ಎಂಟೈರ್ ಅಭ್ಯರ್ಥಿಗೆ ಹೋಗುತ್ತೆ, ಅಥವಾ ಅಲ್ಲಿ ನಾಲ್ಕೈದು ಅಭ್ಯರ್ಥಿ ಇದ್ದರೆ ಆ ಎಂಟೈರ್ ಖರ್ಚನ್ನ ಡಿವೈಡ್ ಮಾಡಿ ಅವ್ರಿಗೆ ಹೋಗುತ್ತೆ ಸಮಭಾಗವಾಗಿ. ಬರೇ ಪಕ್ಷದ ಪರವಾಗಿ ಅವ್ರು ಕೇಳಿದ್ರು, ಯಾವುದೇ ಅಭ್ಯರ್ಥಿ ಹೆಸರು ಹೇಳಲಿಲ್ಲ, ಅಭ್ಯರ್ಥಿದು ಫೋಟೋಗಳು ಇರಲಿಲ್ಲ, ಅವರು ಸ್ಟಾರ್ ಕ್ಯಾಂಪೇನರ್ಸ್ ಮಾತ್ರ ಇತ್ತು, ರಾಷ್ಟ್ರೀಯ ಪಕ್ಷದ ನಾಯಕರುಗಳದಿತ್ತು, ಅಭ್ಯರ್ಥಿಗಳದ್ದು ಯಾರೂ ಇಲ್ಲ ಅಂತಂದರೆ it goes to entire political party expenses. ಆಮೇಲೆ ಇದನ್ನು ಹೇಳ್ತೀನಿ, ಪೊಲಿಟಿಕಲ್ ಪಾರ್ಟೀಸು ರಾಷ್ಟ್ರೀಯ ಪಕ್ಷಗಳು ಅವರು ತಾವು ಘೋಷಣೆ ಮಾಡ್ಕೊಳ್ಬೇಕು ವೆಚ್ಚದ. ಈ ವರ್ಷ ನಾವು ಚುನಾವಣೆಗಳಿಗಾಗಿ ಎಲ್ಲೆಲ್ಲಿ ದೇಶದಲ್ಲಿ ಯಾವ್ಯಾವ ಭಾಗದಲ್ಲಿ ಚುನಾವಣೆ ನಡೀತು, ನಾವು ಅದಕ್ಕೆ ಎಷ್ಟು ವ್ಯಯ ಮಾಡಿದ್ದೀವಿ ಅಂತೇಳಿ ಅವರು ಪಬ್ಲಿಷ್ ಮಾಡ್ಕೋಬೇಕು. ಈಗ ಹೆಂಗೆ ಕ್ಯಾಂಡಿಡೇಟ್ ಎಕ್ಸ್ಪೆಂಡಿಚರ್ ನಾವು ಮಾನಿಟರ್ ಮಾಡ್ತಿರೋ, ಪಾರ್ಟಿ ಎಕ್ಸ್ಪೆನ್ಸಸ್ನ ಚುನಾವಣಾ ಆಯೋಗ ಮಾನಿಟರ್ ಮಾಡುತ್ತೆ. ಮತ್ತು ಅದೇ ಥರ ರಿಜಿಸ್ಟರ್ಡ್ ಪೊಲಿಟಿಕಲ್ ಪಾರ್ಟೀಸ್ ಏನಿದ್ದಾರೆ ಅವರು ಪ್ರತಿ ವರ್ಷ ಕಾಂಟ್ರಿಬ್ಯೂಷನ್ ರಿಪೋರ್ಟ್ ಅಂತ ಇರುತ್ತೆ, ಯಾರಿಂದ ಎಲ್ಲಿಂದ ಅವರಿಗೆ ಪಕ್ಷಕ್ಕೆ ಹಣಕ್ಕೆ ಬಂತು ಮತ್ತು ಅದನ್ನು ಹೇಗೆ ವಿನಿಯೋಗ ಮಾಡಿದರು ಎಂಬುದ್ರ ಬಗ್ಗೆನೂ ನಿಗಾ ವಹಿಸ್ತಾ ಇದ್ದಾರೆ ಈಗ. ಅಂದರೆ ಯಾರನ್ನೂ ಬಿಡ್ತಾ ಇಲ್ಲ ಚುನಾವಣಾ ಆಯೋಗ. ಮುಂಚೆ ನೋಂದಾಯಿತ ಪಕ್ಷಗಳು ಇದ್ರ ಬಗ್ಗೆ ಜಾಸ್ತಿ ನಿಗಾ ವಹಿಸ್ತಾ ಇದ್ದಿದ್ದಿಲ್ಲ. ಅಂದರೆ ಅವರು ಬರೀ ನೋಂದಾಯಿಸಿ ನಾವು ಎಲ್ಲಿ ಕಂಟೆಸ್ಟ್ ಮಾಡಿಲ್ಲ, ನಾವೇನು ಖರ್ಚು ಮಾಡಿಲ್ಲ ಅಂತೇಳಿ ಉತ್ತರ ಕೊಡ್ತಾಯಿದ್ರು. ಈಗ ಅದು ಯಾವುದೂ ನಡೆಯೋ ಹಾಗಿಲ್ಲ. ಅವರು ಮೂರು ವರ್ಷ ಅಥವಾ ಎರಡು ವರ್ಷ ಕಂಟಿನ್ಯೂಯಸ್ ಆಗಿ ಯಾವುದೇ ಚುನಾವಣೆಗಳಲ್ಲಿ ಭಾಗವಹಿಸ್ತಾ ಇದ್ದರೆ ಅವ್ರನ್ನ ಸದ್ಯಕ್ಕೆ ಸಸ್ಪೆಂಡ್ ಮಾಡ್ತಾರೆ. ಆಮೇಲೆ ನಂತರ ಮತ್ತೆ ಅವ್ರು ಉತ್ತರ ಕೊಡಬೇಕು ಮತ್ತು ಡಾಕ್ಯುಮೆಂಟೇಷನ್ ಕೊಡಬೇಕು. ಅದ್ರ ಮೇಲೆ ಕೊಟ್ಟರೆ ಅವ್ರನ್ನ ಪುನರ್ಸ್ಥಾಪಿಸೋ ಬಗ್ಗೆ ಚುನಾವಣಾಧಿಕ ಚುನಾವಣಾ ಆಯೋಗ ತೀರ್ಮಾನ ಕೈಗೊಳ್ಳುತ್ತೆ.
ಸರ್, ಒಂದು ಕ್ವಶನ್ ಸರ್.
ಹಾಂ,
ಇವಾಗ ಒಂದು ಸರ್ಕಾರಿ ನೌಕರಿ ತಗೋಬೇಕಂದ್ರೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ನ ವೆರಿಫಿಕೇಶನ್ ಮಾಡಿಬಿಟ್ಟೆ ತಗೊಳ್ಳೋದು ಸರ್ಕಾರಿ ನೌಕರಿನ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ನಾಳುವಂಥ ಒಂದು ನಾಯಕರುಗಳು ಹಲವಾರು ಕ್ರಿಮಿನಲ್ ಕೇಸ್ಗಳನ್ನು ಹೊಂದಿ
ಅದೇ ವ್ಯವಸ್ಥೆಗೆ ನಿಮಗೆ ಹೇಳಿದ್ನಲ್ಲ, ಕ್ರಿಮಿನಲ್ ಆಂಟಿಸಿಡೆಂಟ್ ರಿಪೋರ್ಟ್ ಅವ್ನು ಪಬ್ಲಿಷ್ ಮಾಡಬೇಕು, ಅದನ್ನು ಮಾಡ್ತಾರೆ. ಬಟ್ ಅದನ್ನು ನಾವು ತೀರ್ಮಾನ ಮಾಡೋ ಅಧಿಕಾರ ಅವನು ಕನ್ವಿಕ್ಟ್ ಆಗಿದಾನ ಇಲ್ಲ ಅದು ನಮ್ಮ ಜುರಿಡಿಕ್ಷನಲ್ಲಿ ಬರಲ್ಲ. ಕನ್ವಿಕ್ಟ್ ಆದರೆ ಅವ್ರು ಸ್ಪರ್ಧೆ ಮಾಡೋ ಹಾಗಿಲ್ಲ, ಅದೆಲ್ಲ ಬೇರೆ ಇದೆ ಪ್ರಾಸೆಸ್.
ಜೈಲಿನ ಒಳಗಿಂದಲೇ ಗೆದ್ದವರಿದ್ದಾರೆ.
ಹಾಂ,
ಅದೇ ಚುನಾವಣೆ ಆಯೋಗದಿಂದ ಯಾವುದಾದ್ರೂ ಕ್ರಮ, ಲೈಕ್ ಚುನಾವಣೆ ನಿಲ್ಲದೆ ಇರೋ ಥರ ಯಾವುದಾದ್ರೂ ಬಲಿಷ್ಠವಾದ ಕಾನೂನು ತರ್ಬೋದಾ?
ಅದು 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 ಕಾನೂನು ತರೋದು ಅವರೇ ಅಲ್ವಾ,
ಅಲ್ಲ, ನೀವು ಸಜೆಷನ್ ಮಾಡ್ಬೋದಲ್ಲ ಸರ್?
ಸಜೆಷನ್ ಮಾಡೋ ಅಲ್ಲ ಎಲ್ಲ ಇದು ಸುಪ್ರೀಂ ಕೋರ್ಟಿಗೆಲ್ಲ ಅವ್ರಿಗೂ ಭಾರತ ಉಚ್ಚ ನ್ಯಾಯಾಲಯದವರೆಗೂ ಗೊತ್ತಿದೆ, ಸರ್ವೋಚ್ಚ ನ್ಯಾಯಾಲಯದವರೆಗೂ. ಯಾಕಂತಂದ್ರೆ ಅದಕ್ಕೋಸ್ಕರನೇ ಈಗ ಕ್ರಿಮಿನಲ್ ಆಂಟಿಸಿಡೆಂಟ್ ರಿಪೋರ್ಟ್ನ ಪಬ್ಲಿಷ್ ಮಾಡ್ಬೇಕಂತೇಳಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಇವ್ರ ಮೇಲೆ ಏನೆಲ್ಲ ಕೇಸ್ ಇದೆ ಅಂತೇಳಿ. ಅಷ್ಟು ಗೊತ್ತಾದರೂ ನಾವು ಯಾರು ಜಾಗೃತರಾಗಬೇಕು, ಆಯ್ಕೆ ಮಾಡೋದು ಯಾರ ಮೇಲೆ ಇರುತ್ತೆ?
ಯಾಕೆ ಪರ್ಪಸ್ ಏನು? ಅದನ್ನು ಉದ್ದೇಶ ಪಬ್ಲಿಷ್ ಮಾಡಿರೋ ಉದ್ದೇಶ ಏನಕ್ಕೆ ಹೇಳ್ರಿ?
ಇವಾಗ ಎಕ್ಸಾಂಪಲ್ ಸರ್, ಇವಾಗ ನೀವು ಸರ್ ಒಂದೇ
ಎಕ್ಸಾಂಪಲ್ ಅಲ್ಲ, ಅದಕ್ಕೋಸ್ಕರನೇ ಆ ಅಭ್ಯರ್ಥಿ ಮೇಲೆ
ಅವ್ರ ಪ್ರಶ್ನೆಗೆ ಉತ್ತರ ಕೊಡಿ ನೀವು.
ಅವರು ಅಷ್ಟೆಲ್ಲ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಎಲ್ಲ ಪಬ್ಲಿಷ್ ಮಾಡ್ಕೊಂಡು ನಾವು ಪಬ್ಲಿಷ್ ಮಾಡ್ತೀವಿ. ಅದನ್ನೆಲ್ಲ ಯಾರಿಗೆ ಜಾಗೃತರಾಗಬೇಕು?
ಇವಾಗ ಪಬ್ಲಿಕ್ ಸರ್, ಅವ್ರ ಎಮ್ ಎಲ್ ಎ ಅವ್ರ ಎಮ್ ಎಲ್ ಎ ಅವರ ಆಸ್ತಿ ಎಷ್ಟಿದೆ, ಅವ್ರ ಕ್ರಿಮಿನಲ್ ಕೇಸ್ಗಳು ಎಷ್ಟಿದಾವೆ ಅನ್ನುವಂಥದ್ದು ಒಬ್ರಿಗಾದ್ರೂ ಕೇಳಿ ಸರ್, ಒಬ್ರು ಆನ್ಸರ್ ಮಾಡಲ್ಲ. ಇವಾಗ ಎಲ್ಲಿ ಅವೇರ್ನೆಸ್ ಆಗ್ತಾ ಇದೆ, ಎಲ್ಲಿ ಅವೇರ್ನೆಸ್ ಮೂಡಿಸ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿ
ಅದ್- ಅಲ್ಲ, ಅದು ನೋಡಿ ನೋಡಿ ಅವೇರ್ನೆಸ್ ಎಂಬುದು ಯಾರೇ ಮನೆ ಬಾಗಿಲಿಗೆ ಬಂದು ಇಂಡಿಪೆಂಡೆಂಟ್ ಆಗಿ ಒಬ್ಬೊಬ್ಬರಿಗೆ ತಿಳಿಸ್ಕೊಳ್ಳಿಕ್ಕೆ ಆಗಲ್ಲ. It is awareness ಎಂಬುದು ನಿಮಗೆ ಇಷ್ಟೆಲ್ಲ ಹೇಳಿದ್ನಲ್ಲ, ವೆಬ್ಸೈಟ್ಗಳಲ್ಲಿ ಭಾರತ ಚುನಾವಣಾ ಆಯೋಗದ ವೆಬ್ಸೈಟು
ಸರ್, ಒಂದೇ ಒಂದು ಒಂದೇ ಒಂದು ಮನವಿ, ಈ ಬರೋ ಚುನಾವಣೆಯಲ್ಲಿ ತಾವು ದಯವಿಟ್ಟು ಯಾರ್ಯಾರು ಕ್ರಿಮಿನಲ್ ಲಿಸ್ಟ್ಗಳಿದೆ ಅಂತ ಚುನಾವಣಾ ಆಯೋಗದಿಂದ ಪ್ರಕಟ ಮಾಡೋದು ಉತ್ತಮ ಅಂತ.
ಸರ್ ಪ್ರಕಟ ಮಾಡ್ತಾ ಇದೀವಲ್ಲ.
ಅಲ್ಲ, ಯಾಕೆಂತಂದ್ರೆ ಎಲ್ಲ ಮುಖಪುಟದಲ್ಲಿ ಫೋಟೋ ಹಾಕ್ಬಿಟ್ಟು ದಯವಿಟ್ಟು ಪ್ರ- ಪ್ರಕಟ ಮಾಡಿ.
ಅಲ್ಲಲ್ಲ ಹೇಳ್ತೀನಿ, ಹಾಗಲ್ಲ ಆಗಲ್ಲ ಫೋಟೋ ಅವೇ ಅದು ನಮ್ಮ ಜೂರಿಡಿಕ್ಷನಲ್ಲಿ ಬರಲ್ಲ. ನಿಮಗೆ ಹೇಳಿದ್ನಲ್ಲ, ಕಾ ಕ್ರಿಮಿನಲ್ ಆಂಟಿಸಿಡೆಂಟ್ ರಿಪೋರ್ಟ್ಸ್ ಏನಿದೆ ಎಂಟೈರ್ ನಮ್ಮ ವೆಬ್ಸೈಟ್ಗೆ ಹಾಕ್ತೀವಿ, ಭಾರತ ಚುನಾವಣಾ ಆಯೋಗದ ವೆಬ್ಸೈಟ್ ಹಾಕ್ತೀವಿ. ನಿಮಗೆ ಅದಕ್ಕೆ ಹೇಳಿದ್ದು ಭಾರತ ಚುನಾವಣಾ ಆಯೋಗವು ಒಂದು ವೋಟರ್ ಹೆಲ್ಪ್ಲೈನ್ ಆ್ಯಪ್ ಅಂತ ತಂದಿದೆ. ನೀವು ಇಷ್ಟೆಲ್ಲ ಟೆಕ್ನಾಲಜಿಯಲ್ಲಿ ಯೂಸ್ ಮಾಡ್ತೀರಾ. ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ಅಲ್ಲ, ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ನೀವು ನೋಡಿ ತೆಗೆದು ನೋಡಿ, ನೋ your candidate ಅಂತೇಳಿ ಒಂದು ವಿಭಾಗ ಇರುತ್ತೆ. ಆ ವಿಭಾಗದಲ್ಲಿ ನಿಮ್ಮ ಕ್ಯಾಂಡಿಡೇಟ್ ಯಾರು, ಅವನದು ಅಫಿಡವಿಟ್ಸ್ ಏನು, ಅವನದು ಎಲ್ಲ ಹಿಸ್ಟ್ರಿ ಇರುತ್ತೆ. ಯಾವ ಎಲೆಕ್ಷನ್ಸ್ನಲ್ಲಿ ಇದು ಕಳೆದ ಎಲ್ಲ ಎಲೆಕ್ಷನ್ಸು ಇರುತ್ತೆ, ಸ್ಟೇಟ್ ವೈಸ್ ಇದೆ. ಅದಕ್ಕೆ ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ವೋಟರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋಕ್ಕೂ ಅವಕಾಶ ಇದೆ, ವೋಟರ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಲಿಕ್ಕೆ ಅವಕಾಶ ಇದೆ. ಮತ್ತು ನಿಮ್ಮ ಅಭ್ಯರ್ಥಿ ಯಾರು, ನಿಮ್ಮ ಏರಿಯಾದಲ್ಲಿ ಇರೋರು ಯಾರು, ಎಂಟೈರ್ ಸಮಗ್ರ ಮಾಹಿತಿ ವೋಟರ್ ಹೆಲ್ಪ್ಲೈನ್ ಆ್ಯಪಲ್ಲಿ ಇರುತ್ತೆ. ನಿಮ್ಮ ಕ್ವಶನ್.